ಹಲೋ ವೀಕ್ಷಕರೇ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನಿವತ್ತು ನಮ್ಮ ಚಿತ್ರದುರ್ಗದ ನವಶಕ್ತಿಯ ದೇವತೆಯಲ್ಲಿ ಒಬ್ಬರಾದಂತಹ ಶ್ರೀ ಬರ್ಗೇರಮ್ಮ ದೇವಿ ದೇವಸ್ಥಾನಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಆವತ್ತಿಂದ ವಿಡಿಯೋ ಹಾಕಬೇಕು ಅಂತಲೇ ಅನ್ಕೋತಾ ಇದ್ದೆ, ಆದರೆ ಹಾಕ್ತಾನೇ ಇರಲಿಲ್ಲ. ಇವತ್ತು ಅದನ್ನೆಲ್ಲ ಎಡಿಟ್ ಮಾಡಿ ಹಾಕಿದ್ದೀನಿ. ಎಲ್ಲಾದರೂ ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಇದ್ದರೆ ಕ್ಷಮೆ ಇರಲಿ. ಬನ್ನಿ, ನಾನು ಇವತ್ತು ಅಮ್ಮನವರ ದೇವಸ್ಥಾನನ ಹೇಗಿದೆ ಅಂತ ತೋರಿಸ್ತೀನಿ. ನೀವೇನಾದರೂ ಚಿತ್ರದುರ್ಗದಲ್ಲಿರೋರಾಗಿದ್ದರೆ ಅಥವಾ ಇಲ್ಲಿ ದೇವಸ್ಥಾನ ನೋಡಿರೋರಾಗಿದ್ದರೆ ನನಗೆ ಕಮೆಂಟ್ ಮಾಡಿ. ಅಥವಾ ಯಾರು ನೋಡಿಲ್ಲ ಅಂದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ ದುರ್ಗಕ್ಕೆ ಬಂದಾಗ. ನೋಡಿ, ಇದು ಎಂಟ್ರೆನ್ಸು ದೇವಸ್ಥಾನದ್ದು. ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ರಶ್ ಇತ್ತು ದೇವಸ್ಥಾನ. ತುಂಬ ದಿನದಿಂದ ಅನ್ಕೋತಾ ಇದ್ದೆ ಹೋಗಬೇಕು ಹೋಗಬೇಕು ಅಂತ, ಆಗ್ತಾನೇ ಇರಲಿಲ್ಲ. ನೆನೆಸ್ಕೊಳ್ಳೋದು ಸುಮ್ಮನೆ ಆಗೋದು, ಹೀಗೆ ಆಗ್ತಾಯಿತ್ತು. ಎಷ್ಟೊತ್ತರ ಆಗಲಿ ಇವತ್ತು ಹೋಗಿ ಬರಲೇಬೇಕು ಅಂತೇಳಿ ಮನೇಲಿ ಕೆಲಸ ಪೂಜೆ ಎಲ್ಲ ಮುಗಿಸ್ಕೊಂಡು ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ದೆ ನಾನು. ಅದು ತುಂಬಾ ಖುಷಿ ಆಯಿತು. ಯಾಕೆಂದರೆ ತುಂಬ ತುಂಬ ವರ್ಷವೇ ಆಗಿತ್ತು ನಾನು ಹೋಗ್ದೇನೆ. ಇಲ್ಲೇ ದುರ್ಗದಲ್ಲಿದ್ದೇನೆ, ನನಗೆ ಹೋಗೋಕ್ಕಾಗಿರಲಿಲ್ಲ. ಒಂಥರ ಏನೋ ಒಂಥರ ಖುಷಿ. ಆಮೇಲೆ ವ್ಲಾಗ್ ಬೇರೆ ಮಾಡ್ತಾಯಿದ್ನಲ್ಲ, ತುಂಬ ಜನಕ್ಕೆ ನನ್ನ ವ್ಯೂವರ್ಸ್ಗೆಲ್ಲ ದೇವಸ್ಥಾನ ತೋರಿಸ್ಬೇಕನ್ನೋದು ನಂಗೆ ತುಂಬ ದಿನದಿಂದ ಆಸೆ ಇತ್ತು. ಹಾಗಾಗಿ ಇವತ್ತು ಅದು ಒಂದು ನೆರವೇರಿತು. ನಮ್ಮ ಚಿತ್ರದುರ್ಗದ ಹೆಣ್ಣು ದೇವರುಗಳೇನಿದ್ದಾರೆ, ಈ ಕನತೇಶ್ವರಿ ಆಗಿರ್ಬೋದು, ಉಚ್ಚಂಗಿ ಯಲ್ಲಮ್ಮ ಆಗಿರ್ಬೋದು, ನಮ್ಮ ಕಾಳಿಕಮಠೇಶ್ವರಿಯ ದೇವಿ ಆಗಿರ್ಬೋದು, ಹಾಗೆಯೇ ಬರ್ಗೇರಮ್ಮ ದೇವಸ್ಥಾನ, ಯಾವುದೇ ಹೆಣ್ಣು ದೇವ್ರದ್ದಾಗಲಿ ಇಲ್ಲೆಲ್ಲ ಹೂವಿನ ಅಲಂಕಾರ ತುಂಬಾ ಚೆನ್ನಾಗಿ ಮಾಡ್ತಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಮಾಡ್ತಾರೆ. ಅದರಲ್ಲೇ ಶುಕ್ರವಾರ ಆಗಿರೋದ್ರಿಂದ ತುಂಬಾ ಚೆನ್ನಾಗಿತ್ತು ದೇವಿ ಅಲಂಕಾರ. ನೋಡ್ತಾ ಇರ್ಬೋದು ನೀವು. ಎಷ್ಟೊತ್ತು ನೋಡಿದ್ರೂ ನೋಡ್ತಾನೆ ಇರಬೇಕು ಅನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರು ಅಮ್ಮ. ಪೂಜೆ ಎಲ್ಲ ಮುಗಿಸ್ಕೊಂಡು ನೋಡಿ ಹತ್ತಿರದಿಂದನೇ ವಿಡಿಯೋ ತೆಗೆದೆ. ಪಾಪ ಅಲ್ಲಿ ಪುರೋಹಿತರು ಈ ಥರ ಯೂಟ್ಯೂಬ್ ಚಾನೆಲ್ ಇದೆ, ನಾನು ವಿಡಿಯೋ ಮಾಡಬೇಕಿತ್ತು ಅಂತಂದರೆ ಆಯಿತು ಮಾಡಿ ಒಳ್ಳೆಯದಾಗಲಿ ಅಂತೇಳಿ ಅವರೇ ವಿಡಿಯೋನೂ ಸಹ ತೆಗೆದು ಕೊಟ್ಟರು. ಇದೆಲ್ಲ ಅವರು ವಿಡಿಯೋ ತೆಕ್ಕೊಟ್ಟಿದ್ದು ಮುಂದೆ ಅಮ್ಮನದು ಎಲ್ಲ. ಚೆನ್ನಾಗಿದೆ ದೇವಸ್ಥಾನ, ಹಳೆ ದೇವಸ್ಥಾನನೇ, ತುಂಬ ಚೆನ್ನಾಗಿದೆ. ತಪ್ಪದೆ ಬಂದಾಗ ಭೇಟಿ ಕೊಡಿ ನೀವು. ನೋಡ್ಕೊಂಡು ಬನ್ನಿ ದೇವಸ್ಥಾನ ಹೇಗಿದೆ ಅಂತ. ವಿಡಿಯೋ ಮಾಡಿದ್ದೀನಿ ತಕ್ಕ ಮಟ್ಟಿಗೆ. ಎಲ್ಲಾದರೂ ಏನಾದ್ರು ಲೋಪದೋಷಗಳಿದ್ದರೆ ಕ್ಷಮೆ ಇರಲಿ. ಇದು ದೇವಸ್ಥಾನದ ಗರ್ಭಗುಡಿ ಸುತ್ತ ಇದು ಇರೋದು. ಇದೆಲ್ಲ ಭಕ್ತರು ನಿಂಬೆಹಣ್ಣಿನ ದೀಪ ಎಲ್ಲ ಹಚ್ಚಿದ್ರು ಶುಕ್ರವಾರ ಆಗಿರೋದ್ರಿಂದ. ನನಗೆ ಅಷ್ಟಾಗಿ ಗೊತ್ತಿರಲಿಲ್ಲ, ಎಲ್ಲ ನಾನು ಬೇಗ ಹೋಗಿ ನಿಂಬೆಹಣ್ಣಿನ ದೀಪ ಎಲ್ಲ ಹಚ್ಬೋದಾಗಿತ್ತು, ಅಷ್ಟಾಗಿ ಗೊತ್ತಾಗಲಿಲ್ಲ. ನೆಕ್ಸ್ಟ್ ಟೈಮ್ ಹೋಗಿ ಹೋಗಿ ಮಾಡೋಣ ಅಂತೇಳಿ ಸುಮ್ಮನಾದೆ.
ನೋಡ್ತಾ ಇದ್ದೀರಲ್ಲ, ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಹೊರಗಡೆ ಪ್ರಾಂಗಣ ತುಂಬಾ ದೊಡ್ಡದಾಗಿದೆ. ಬರಗೇರಮ್ಮನ ದೇ ಜಾತ್ರಾ ಮಹೋತ್ಸವ ಎಲ್ಲ ನಡೆಯುತ್ತೆ. ಬಟ್ ಯಾವ ತಿಂಗಳು ಅಂತ ನಂಗೆ ಸರಿಯಾಗಿ ಗೊತ್ತಿಲ್ಲ. ಜಾತ್ರಾ ಮಹೋತ್ಸವ ತುಂಬಾ ಚೆನ್ನಾಗಾಗತ್ತೆ. ಆಮೇಲೆ ಉತ್ಸವಗಳಲ್ಲೆಲ್ಲ ಅಮ್ಮನ ಏನು ಮೆರವಣಿಗೆ ಎಲ್ಲ ಬರ್ತಾರೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಮೆರವಣಿಗೆ ಮಾಡ್ತಾರೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿರುತ್ತೆ. ದೇವಸ್ಥಾನದ ಸುತ್ತ ಪ್ರಾಂಗಣ ತುಂಬ ದೊಡ್ಡದಾಗಿದೆ. ದೇವಸ್ಥಾನದ ಆವರಣ ಎಲ್ಲ. ಅಲ್ಲಿ ದೊಡ್ಡದಾಗಿ ಒಂದು ಬನ್ನಿ ಮರನೂ ಸಹ ಇದೆ ನೋಡಿ. ಇದು ಬನ್ನಿ ಮರ, ಇದು ತುಂಬಾ ದೊಡ್ಡದಾಗಿತ್ತು ಮರ, ಚೆನ್ನಾಗಿದೆ ನೋಡಿ, ಎಷ್ಟು ದೊಡ್ಡದಾಗಿದೆ. ಅಲ್ಲೇ ನಾಗರಕಲ್ಲು ಎಲ್ಲನೂ ಪ್ರತಿಷ್ಠಾಪನೆ ಮಾಡಿದ್ದಾರೆ ನೋಡಿ. ಬನ್ನಿ ಮರ ಇದು ನೋಡಿ. ನಾಗರಕಲ್ಲಂತೂ ತುಂಬಾ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದರ ಪಕ್ಕದಲ್ಲೇ ಅರಳಿ ಮರನೂ ಇದೆ ನೋಡಿ. ಇದು ಎಷ್ಟು ದೊಡ್ಡದಾಗಿದೆ, ತುಂಬಾ ಚೆನ್ನಾಗಿತ್ತು. ಎಷ್ಟೋ ವರ್ಷ ಎಷ್ಟೋ ದಿನಗಳಾದಮೇಲೆ ನೋಡೋಕೆ ಹೋಗಿದ್ರಿಂದ ಒಂಥರ ಖುಷಿಯಾಗಿತ್ತು. ಸಮಾಧಾನವಾಗಿ ಪೂಜೆ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು, ಪ್ರಸಾದ ತೊಗೊಂಡು ಹಾಗೆ ವಿಡಿಯೋ ಮಾಡಿಕೊಂಡು ಬಂದೆ.
ಬಂದೆ, ಹೊರಗಡೆ ಇದೆಯಾ? ಹಾ, ಮಾಡು ಮಾಡು ಮಾಡು, ಬಂದೆ.
ನೋಡಿ, ಅಮ್ಮನ ಅಲಂಕಾರ ಪೂರ್ತಿಯಾಗಿ ಈ ಥರ ಇದೆ. ಇವತ್ತಿನ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಸಪೋರ್ಟ್ ಮಾಡಿ. ತಪ್ಪದೇ ಏನಾದರೂ ಕಮೆಂಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಸಪೋರ್ಟ್ ಮಾಡಿ. ಒಂದು ಏನೋ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಇರಲಿ ನನ್ನ ಮೇಲೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.